ಕಲ್ಲೆಸೆದವರನ್ನ ಖಂಡಿಸಿ, ಸಂಚುಕೋರರ ಬಗ್ಗೆ ಗಂಟೆಗಟ್ಟಲೆ ಮಾತಾಡಿ, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕು ಎಂದು ಖಂಡಿತ ಆಗ್ರಹಿಸಿ, ಯಾರೂ ವಿರೋಧಿಸಲ್ಲ. ಆದರೆ ಕಲ್ಲೆಸೆದವರ ಹೆಸರಲ್ಲಿ ಒಂದು ಸಮುದಾಯವನ್ನೇ ಟಾರ್ಗೆಟ್ ಮಾಡೋದಿದೆಯಲ್ಲ, ಇದು ಖಂಡನಾರ್ಹ. ತಲೆ ಕಡಿತೇನೆ, ತೊಡೆ ಮುರಿತೇನೆ ಎಂದೆಲ್ಲ ಹೇಳೋದಿದೆಯಲ್ಲ, ಇದು ಸ್ವಸ್ಥ ಸಮಾಜಕ್ಕೆ ವಿರೋಧ, ಅನಾಗರಿಕ ಭಾಷೆ. ಇದನ್ನು CT Ravi ಹೇಳಿದ್ದಾರೆ ಎಂಬ ಕಾರಣಕ್ಕಾಗಿ ಮಾತ್ರ ಖಂಡಿಸ್ತಾ ಇಲ್ಲ. ಅವರು ಯಾರೇ ಆದರೂ ಸಮಾಜ ಒಕ್ಕೊರಳಿನಿಂದ ಅದನ್ನು ಖಂಡಿಸಬೇಕು. ಪಕ್ಷ ಯಾವುದೇ ಇರಲಿ, ಧರ್ಮ ಯಾವುದೇ ಇರಲಿ, ವ್ಯಕ್ತಿಗಳ ತಪ್ಪನ್ನ ಸಮುದಾಯದ ಮೇಲೆ ಹೊರಿಸಿ ಪ್ರಚೋದನಾತ್ಮಕವಾಗಿ ಭಾಷಣ ಮಾಡುವುದಕ್ಕೆ ಜಾಗವೇ ಇರಬಾರದು. ಮೊನ್ನೆ ಮಂಡ್ಯದ ಮದ್ದೂರಿನಲ್ಲಿ ಜ್ಯೋತಿ ಎಂಬ ಹೆಣ್ಮಗಳು ಮುಸ್ಲಿಮರನ್ನು ಅವಾಚ್ಯವಾಗಿ ಬೈದಳು, ಮುಸ್ಲಿಂ ತಾಯಂದಿರನ್ನು ನಿಂದಿಸಿದಳು. ಇದೀಗ ಅದೇ ಮಣ್ಣಿನಲ್ಲಿ ನಿಂತು CT Ravi ಅದಕ್ಕಿಂತಲೂ ಕಡೆಯಾಗಿ ಮಾತಾಡಿದ್ದಾರೆ. ಮುಸ್ಲಿಂ ಸಮುದಾಯದ ವಿರುದ್ಧ ಜನರನ್ನ ಪ್ರಚೋದಿಸಿದ್ದಾರೆ. ಕಲ್ಲೆಸೆದವರ ನೆಪದಲ್ಲಿ ಸಮುದಾಯದ ವಿರುದ್ಧವೇ ತೊಡೆತಟ್ಟುವಂತೆ ಜನಸ್ತೋಮವನ್ನ ರೊಚ್ಚಿಗೆ ಬೀಸಿದ್ದಾರೆ. ಆ ಹೆಣ್ಣು ಮಗಳಿಗಾದ್ರೆ ಗೊತ್ತಿಲ್ಲ ಅನ್ಬಹುದಿತ್ತು, ಕಾನೂನು ಕಟ್ಟಳೆಗಳ ಬಗ್ಗೆ ಅರಿವಿಲ್ಲ ಎಂದು ಸಮರ್ಥಿಸಿಕೊಳ್ಬಹುದಿತ್ತು, ಪ್ರಚಾರದ ಹುಚ್ಚು ಎಂದು ಹೇಳಬಹುದಿತ್ತು. ಆದರೆ CT Ravi ಅವರು ಜನಪ್ರತಿನಿಧಿ, ದೇಶದ ಸಂವಿಧಾನದಂತೆ ನಡ್ಕೊಳ್ತೇನೆ ಎಂದು ಪ್ರತಿಜ್ಞೆ ಮಾಡಿದವರು, ಶಾಸನ ಸಭೆಯಲ್ಲಿ ಜನರನ್ನ ಪ್ರತಿನಿಧಿಸೋರು. ಇಂಥವರೇ ತಲೆ ತೆಗಿತೇನೆ, ತೊಡೆ ಮುರಿತೇನೆ ಅಂತ ಹೇಳಿದ್ರೆ ಅದು ಸಾರುವ ಸಂದೇಶ ಏನು? ಕಾನೂನಿನ ಭಯವೇ ಇಲ್ಲದೆ ಹೀಗೆ ರಾಜಾರೋಷವಾಗಿ ದ್ವೇಷ ಭಾಷಣ ಮಾಡೋದನ್ನ ನಿಯಂತ್ರಣಕ್ಕೆ ತರೋದು ಹೇಗೆ? ಪದೇ ಪದೇ ಯಾಕೆ ಹೀಗಾಗ್ತಾ ಇದೆ ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ನೆಮ್ಮದಿಯಿಂದ ನಮಗೂ ಇರ್ಲಿಕ್ಕೆ ಬಿಡಿ. ನೀವ್ ಹೇಳ್ತೀರಿ ನಮ್ಮ ಮಸೀದಿ ಮುಂದೆ ಬರಬಾರ್ದು. ಅರೆ, ನಿನಗೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಇಸ್ಲಾಂ ಹುಟ್ಟಿದ್ದು 1400 ವರ್ಷದ ಹಿಂದೆ, ಹಿಂದೂ ಧರ್ಮ ಹುಟ್ಟಿರೋದು 16,000 ವರ್ಷದ ಹಿಂದೆ. ನೀವು ಹೊರಗಡೆಯಿಂದ ಬಂದವರು, ನಾವಿಲ್ಲೇ ಹುಟ್ಟುಗಾರರು. ನಮಗ್ ತೊಡೆ ತಟ್ಟೋ ಕೆಲಸ ಮಾಡಬೇಡಿ. ತೊಡೆನೂ ಮುರಿತೀವಿ, ತಲೆನೂ ತೆಗಿತವೆ.
2-3 ತಿಂಗಳ ಮೊದಲು Dakshina kannadaದಲ್ಲಿ ಇದೇ ಪರಿಸ್ಥಿತಿ ಇತ್ತು. ದ್ವೇಷ ಭಾಷಣಗಳಾಗ್ತಾ ಇತ್ತು. ಜಿಲ್ಲೆಯ ಮತ್ತು ಜಿಲ್ಲೆಯ ಹೊರಗಿನ ಭಾಷಣಕಾರರು ಪ್ರಚೋದನಕಾರಿಯಾಗಿ ಭಾಷಣ ಮಾಡ್ತಾ ಇದ್ರು. ಹಿಂಸಾಚಾರಗಳು ನಡೆದವು, ಹಲವು ಜೀವಗಳು ಬಲಿಯಾದವು.
ಕೊನೆಗೆ ಆಂಟಿ ಕಮ್ಯುನಲ್ ಫೋರ್ಸ್ನ ಬಗ್ಗೆ ರಾಜ್ಯ ಸರ್ಕಾರ ಸೀರಿಯಸ್ ಆಯಿತು. ಜಿಲ್ಲಾ ಪೊಲೀಸ್ ವ್ಯವಸ್ಥೆಯಲ್ಲೇ ಮೇಜರ್ ಸರ್ಜರಿ ನಡೆಯಿತು. ಜಿಲ್ಲಾ SP ಆಗಿ ಡಾಕ್ಟರ್ ಅರುಣ್ ಕೆ ಅವರನ್ನ ಸರ್ಕಾರ ನೇಮಿಸಿತು. ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಆಗಿ ಸುಧೀರ್ ಕುಮಾರ್ ರೆಡ್ಡಿ ಅವರನ್ನು ಕರೆತಂದಿತು. ಇವರಿಬ್ಬರೂ ಸೇರಿ ಜಿಲ್ಲೆಯ ನಾಗರಿಕರಲ್ಲಿ ಹೊಸ ಭರವಸೆಯನ್ನ ತುಂಬಿದ್ರು. ಜಿಲ್ಲೆಗೆ ಭವಿಷ್ಯವಿಲ್ಲ ಎಂದು ಹೇಳುತ್ತಿದ್ದವರನ್ನೆಲ್ಲ ಅಚ್ಚರಿಯಲ್ಲಿ ಕೆಡವಿದ್ರು. ಖಡಕ್ ನಿರ್ಧಾರಗಳನ್ನ ಕೈಗೊಂಡ್ರು. ಯಾರನ್ನೂ ಬಿಡಲಿಲ್ಲ, ಧರ್ಮವನ್ನು ನೋಡಲಿಲ್ಲ, ಜಾತಿಯನ್ನು ನೋಡಲಿಲ್ಲ, ವ್ಯಕ್ತಿಯನ್ನು ನೋಡಲಿಲ್ಲ. ಎಲ್ಲಿಯವರೆಗೆ ಅಂದರೆ Dakshina kannada ಜಿಲ್ಲೆಯಲ್ಲಿ ದ್ವೇಷ ಭಾಷಣಗಳೇ ಕೊನೆಗೊಂಡವು. ಈ ಬದಲಾವಣೆಗೆ ಸ್ವತಃ ಸ್ಪೀಕರ್ UT Khader ಅವರೇ ಅಚ್ಚರಿಪಟ್ಟರು. ಈ ಹಿಂದಿನ ಪೊಲೀಸ್ ಅಧಿಕಾರಿಗಳ ತನಿಖೆ ನಡೆಯಬೇಕು ಎಂದು ಅವರು ಆಗ್ರಹಿಸಿದರು.
ಅದಕ್ಕೆ ಇದರ ಸಮಸ್ಯೆ ಏನು ನಿಜವಾಗಿಯೂ? ಒಬ್ಬೊಬ್ಬರ ಅಧಿಕಾರಿ ಒಬ್ಬೊಬ್ಬರೊಂದು ಯಾಕೆ ಈ ರೀತಿ ಆಗ್ತದೆ ಅಂತ ಹೇಳಿಕೊಂಡು ಇಂದಿನ ಆ ಇಬ್ಬರು ಕೂಡ ಸಾಮಾಜಿಕ ಜಾಲತಾಣ ದ್ವೇಷ ಭಾಷಣ ಇವತ್ತು ಪ್ರಚಾರಗಳು ಅಥವಾ ಈ ಎಲ್ಲೆಲ್ಲಿ ಕೂತ್ಕೊಂಡು ಇವತ್ತು ಆ ವಿಚಾರಗಳನ್ನು ಹಾಕಿಕೊಂಡು ಸಮಾಜ ಗೊಂದಲ ಸೃಷ್ಟಿಸಲಿಕ್ಕೆ ಅವರ ವಿರುದ್ಧ ಕಠಿಣವಾದ ಕ್ರಮ ತೆಕ್ಕೊಳ್ಳಿಕ್ಕೆ ಅವರಿಗೆ ಯಾಕೆ ಹಾಕಲಿಲ್ಲ ಅಂತೇಳಿ ಗೃಹ ಸಚಿವರು ಉನ್ನತ ಅಧಿಕಾರಿ ಮೊದಲು ತನಿಖೆ ಮಾಡಬೇಕು. What is the problem ಅಂತ ಇವರಿಗೆ ಒಂದು ಉನ್ನತ ಅಧಿಕಾರಿ ಮುಖಾಂತರ ಒಂದು ತನಿಖೆ ನಡೆಸಿದರೆ ಪೊಲೀಸ್ ಇಲಾಖೆ ಕೂಡ ಅದರಲ್ಲಿ ಮುಂದಿನ ದಿನಗಳಲ್ಲಿ ಆ ಒಂದು ಅಧಿಕಾರಿಗೆ ಡೈರೆಕ್ಷನ್ ಕೊಡಲಿಕ್ಕೆ ಅದು ಈಸಿ ಆಗ್ತದೆ.
ಸದ್ಯದ ಅಗತ್ಯ ಏನಂದ್ರೆ ಸುಧೀರ್ ಕುಮಾರ್ ರೆಡ್ಡಿ ಮತ್ತು ಡಾಕ್ಟರ್ ಅರುಣ್ ಕೆ ಅವರಂತಹ ದಕ್ಷ ಪೊಲೀಸ್ ಅಧಿಕಾರಿಗಳನ್ನ ಗುರುತಿಸಿ ಸರ್ಕಾರ ಸೂಕ್ಷ್ಮ ಪ್ರದೇಶಗಳಿಗೆ ನೇಮಿಸೋದು, ಕ್ರಮ ಕೈಗೊಳ್ಳುವುದಕ್ಕೆ ಅವರಿಗೆ ಪೂರ್ಣ ಸ್ವಾತಂತ್ರ್ಯವನ್ನ ನೀಡೋದು. ಯಾವ ಕಾರಣಕ್ಕೂ ಮಂತ್ರಿಗಳಾಗಲಿ ಶಾಸಕರಾಗಲಿ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸದಂತೆ ಬೆಂಗಾವಲು ನಿಲ್ಲೋದು. ಮದ್ದೂರಿನಂಥದ್ದೇ ಪರಿಸ್ಥಿತಿ Dakshina kannadaದಲ್ಲೂ ಇತ್ತು. ದ್ವೇಷ ಭಾಷಣಗಳಾಗ್ತಾ ಇತ್ತು. ಆದರೆ ಪೊಲೀಸ್ ವ್ಯವಸ್ಥೆಯಲ್ಲಿ ಮಾಡಿದ ಮೇಜರ್ ಬದಲಾವಣೆ ಎಲ್ಲವನ್ನ ಸ್ಥಗಿತಗೊಳಿಸಿತು. ಸರ್ಕಾರ ಮದ್ದೂರಿನಂತಹ ಸೂಕ್ಷ್ಮ ಪ್ರದೇಶಗಳ ಪಟ್ಟಿ ಮಾಡಿಕೊಂಡು ಸುಧೀರ್ ಕುಮಾರ್ ರೆಡ್ಡಿ, ಡಾಕ್ಟರ್ ಅರುಣ್ ಕೆ ಅವರಂತಹ ಪೊಲೀಸ್ ಅಧಿಕಾರಿಗಳನ್ನು ಅಲ್ಲೆಲ್ಲ ನಿಯೋಜಿಸಿದ್ರೆ ದ್ವೇಷ ಭಾಷಣಕಾರರು ಸದ್ದಿಲ್ಲದೆ ಗೂಡಿಗೆ ಮರಳ್ತಾರೆ. ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನು ಗೃಹ ಸಚಿವ ಪರಮೇಶ್ವರ್ ಅವರು ಇನ್ನಷ್ಟು ಪ್ರದೇಶಗಳಿಗೆ ವಿಸ್ತರಿಸಲಿ, ದಕ್ಷ ಪೊಲೀಸ್ ಅಧಿಕಾರಿಗಳ ಕೈಗೆ ಜಿಲ್ಲೆಗಳನ್ನ ಕೊಡಲಿ, ಬದಲಾವಣೆ ತನ್ನಿಂತಾನೆ ಆಗತ್ತೆ. ಮದ್ದೂರಿನ ಘಟನೆಯಿಂದಾಗಿ Dakshina kannada ಜಿಲ್ಲಾ SP doctor Arun K ಮತ್ತು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಅವರನ್ನ ನಾವು ನೆನಪಿಸುವಂತಾಯಿತು. ಅವರಿಬ್ಬರಿಗೂ ಧನ್ಯವಾದಗಳು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.